ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ?
ಫಾಸಿ ಮಾಡ್ಯಾರ ನಮ್ಮ ಮನೆಯವ್ರು ಭೀ. ಅವ್ರ ಗೌರ್ಮೆಂಟ್ ಅವ್ರಿಗೆ ಫಾಸಿ ಮಾಡ್ದ, ಅವ್ರ ನಮಗೆ ಫಾಸಿ ಮಾಡ್ಯಾರ, ನಮಗೆ ಲಗುನ್ ಮಾಡ್ಯಾರ. ನಮ್ಮ ಮಕ್ಳಿಗೆ ನಮ್ಗೆ ತಿನ್ಲಕ್ಕ ಅನ್ನ ಇಲ್ಲ ಕಡ್ದು ನಮ್ಮ ಮಕ್ಳು ಎಲ್ಲೆಲ್ಲೋ ಮಾಡಿ ಉಳ್ಳಾಕ ಹೋಗ್ಯಾರ. ನಮ್ಮ ಗಂಡದ್ರ ಸಾಯ್ಲತ್ತಾರ, ನಾವು ಸಾಯ್ತೇವಿ, ನಮ್ಮ ಮಕ್ಕಳು ತಂದು ಕೊಲ್ತೀವಿ. ನಾವಿಲ್ಲಿ ಬದುಕಾದ್ರೆ ಇಲ್ಲ, ನೀವು ಕೊಡಲ್ಲ ಹೋದ್ರೆ ನಾವರ ಇರೋದಿಲ್ಲ.
ಏನಾಗ್ಯದ್ರಿ?
ನಮ್ಗೆಲ್ಲ ಹೊಲ ಮನೆ ಅದಂತ ಲಗುನ್ ಮಾಡ್ಕೊಂಡಾರ, ನಮ್ಗೆಲ್ಲ ಹೊಲ ಕಳ್ಕೊಂಡಾರ. ನಮಗೆ ಖೂನ ಇದ್ದಿಲ್ಲ, ನಾವು ಫಾಸಿ ಮಾಡಿ ಲಗುನ್ ಮಾಡ್ಕೊಂಡಾರ. ಅವ್ರಿಗೆ ಗೌರ್ಮೆಂಟ್ ಫಾಸಿ ಮಾಡ್ಯಾರ, ಅವ್ರು ನಮಗೆ ಫಾಸಿ ಮಾಡ್ಯಾರ, ನಮ್ಮ ಮನೆಯವರು ನಮಗೆ ಫಾಸಿ ಮಾಡ್ಯಾರ, ಮತ್ತೆ ಮಾವ ಎಲ್ಲ ಮದ್ವೆ ಮಾಡ್ಯಾರ. ನಾವು ರೋಡ್ ಮೇಲೆ ಬದುಕ್ಲಾಕ್ ಬಿಟ್ಟಾರ ನಮ್ಗೆ ಗಂಡ ಹೆಂಡ್ತಿ. ನಮ್ಮ ಗಂಡದರು ಇದೆಲ್ಲ ಟೆನ್ಷನ್ ಮಾಡ್ಕೊಂಡು ಕುಡ್ದು ರೋಡಿಗೆ ಬೀಳತ್ತಾರ. ನಾವು ಐದು ಮಕ್ಕಳು ಹಡ್ದೇವು, ಹ್ಯಾಂಗೆ ಸಲ್ಕೋಬೇಕು ನಮ್ಗೆ ಅರ್ಥ ಆಗಿಲ್ಲ. ನಾವು ಹಡ್ದೆವು, ಮಕ್ಳಿಗೆ ಸಲ್ಕೊಲಕ್ಕ ನಮ್ಗೆ ಅನ್ನ ಸಿಗಲ್ಲ ಹೊಂಟದ. ಮಕ್ಳು ಇವತ್ತು ರೋಡ್ ಮೇಲೆ ಹೈದರಾಬಾದು, ಬೀದರು ಇವತ್ತು ಎಲ್ಲೆಲ್ಲೋ ಮಾಡೋಳಕ್ ನಡ್ದಾರ ನಮ್ಮ ಮಕ್ಕಳು. ನಮಗೆ ಭಾಳ ಸಜಾ ಅಂದ್ರೆ ಏನಲ್ಲತ್ತೀವಿ, ನಾವು ಬದುಕಂತ ಕೆಪಾಸಿಟಿ ಇಲ್ದಂಗೆ ಆಗ್ಲತ್ತ. ಅದ್ರ ಕಡೆ ನಾವು ಜೀವ ಕೊಡೋದೇ ಅದ. ಈ ದಿನ ಹಾದಿ ನೋಡ್ದೇವು, ದುಡ್ಡು ಬರ್ತಾವ ದುಡ್ಡು ಬರ್ತಾವ ದುಡ್ಡು ಬರ್ತಾವ ರೊಕ್ಕ ಬರ್ತಾವ ಅಂತ ನೋಡಿದ್ರು ನಾವು ಈ ದಿನ ಬದುಕಿದೆವು. ನಮ್ಮ ಮಕ್ಳಿಗೆ ಸಾಲಿ ಕಲ್ಸಿಲ್ಲ, ನಮ್ಮ ಮಕ್ಳಿಗೆ ಎಲ್ಲೆಲ್ಲೋ ಒಂದು ಒಪ್ತಿ ಬಂಡಿ ಮೇಲೆ ನಮ್ಮ ಮಕ್ಳಿಗೆ ಮದ್ವೆ ಮಾಡಿಲ್ಲ, ನಮ್ಮ ಮಕ್ಳಿಗೆ ಸಾಲಿ ಕಲ್ಸಿಲ್ಲ, ನಮ್ಮ ಮಕ್ಳಿಗೆ ಹೆಣ್ಣು ಕೊಡಲ್ಲ ಹೊಂಟಾರ. ನಮಗ್ ದುಡ್ಡು ಸಿಗಲ್ಲ ಹೊಂಟದ. ನಮ್ಗೆ ಆಕ್ರಿ ಗರೀಬರು ಅಂತಂದು ತಿನ್ನೋರು ನಮ್ಮ ತೋಲ್ ಇಳಿಸಿ ಮಾತಾಡ್ಲತ್ತಾರ. ನಮಗ ಭಾಳ ಟೆನ್ಷನ್ನಿಂದ ನಾವು ಸಾಯೋದಂತದ್ ಪರಸಂಗ ಬಂದದ. ನಾವು ಸಾಯ್ತೇವಿ, ನಾವ್ ಇದಕ್ ಬಿಡೋದಿಲ್ಲ, ನಾವ್ ಸಾಯ್ತೇವಿ, ನಾವ್ ಒಟ್ಟು ಬಂದದ. ಇದಕ್ ನೀವು ದುಡ್ಡು ಕೊಟ್ರಿ ಬದುಕದ, ಇಲ್ದ್ರ ನಾವ್ ಸಾಯ್ತೇವೆ ಸರ್ಕಾರ.
ಏನಾಗ್ಯದ್ರಿ ಈಗ? ಏನ ಏನಾಗ್ಯದ್ರಿ?
ನಮ್ ಹೊಲ ಮುಳುಗ್ಯದ್ರಿ, ನಮ್ ಬಾರ ಎಕರೆ ಹೊಲ.
ಅಣೆಕಟ್ಟು ಕ ಇಂದ ಒಂಬತ್ತು ಒಂಬತ್ತು ಪಾಯಿಂಟ್ ತೊಂಬತ್ತು ಕೋಟಿಗೆಂದ ಇದಾಗಿದ್ದು ಇವತ್ತಿಂದ ಒಂದು ಎರಡು ಸಾವಿರ ಕೋಟಿ ಆದ್ರೂ ಮುಗಿತಾ ಇಲ್ಲ ಡ್ಯಾಮ್ ಅಣೆಕಟ್ಟು. ಆದ್ರೆ ಸಂತ್ರಸ್ತರು ಇದ್ದರಿಂದ ಸಂತ್ರಸ್ತರ ಪರಿಹಾರ ಏನಂದ ಎಷ್ಟು ಕೊಟ್ಟಾರ ಎಷ್ಟಿಲ್ಲ ಅಂಬೋದು ಅವರಿಗೆ ಅಂಕಿಅಂಶಗಳು ಕೊಡುವಂತ ಹೇಳ್ರಿ ಅಧಿಕಾರಿಗಳಿಗೆ. ಯಾಕಂದ್ರೆ ಸಂತ್ರಸ್ತರಿಗೆ ಎಷ್ಟು ದುಡ್ಡು ಕೊಟ್ಟಾರ ಎಷ್ಟಿಲ್ಲ ಅಂಬೋದು. ಯಾಕಂದ್ರೆ ಇವತ್ತು ನಮ್ಗೆ ಎಷ್ಟು ಕೊಡ್ಬೇಕಿತ್ತು ದೇವರಾಜ ಅರಸರು ಭೂಮಿ ಹೋದಾಗ ಅಂದ ಅವಾಗಿನ ಅಣೆಕಟ್ಟು ಕಟ್ಟೋ ಮುಂದೆ ಎರಡೂವರೆ ವರ್ಷ ಆಯ್ತು ಸರ್.
ಎರಡು ವರ್ಷ ಆಯ್ತಾ ಈಗ? ಎಷ್ಟು? ಎರಡು ವರ್ಷ ಮೇಲೆ ಐತಲ್ಲ?
ಈಗ ನಾವು ಇನ್ನ ಹೋರಾಟ ಅಹೋರಾತ್ರಿ ಧರಣಿ ಮಾಡ್ತಾ ಇದ್ದು, ಅದರಿಂದ ಇಲ್ಲಿವರೆಗೆ ಭೂಮಿ ಹೋದ್ರೂ ಭೂಮಿ ಕೊಡ್ತೇವೆ ಅಂದ್ರೆ ಭರವಸೆ ಕೊಟ್ಟಿರ ಆ ಸಮಯದಾಗ ಇದೇ ಇಂದ ನಮ್ಮ ಭೀಮಣ್ಣ ಖಂಡೆಯವರು ಇದ್ರ ಮೇಲಿಂದ ಅದು ಅಣೆಕಟ್ಟಾಗ್ಯದ. ಇವತ್ತು ಇಪ್ಪತ್ತೆಂಟು ಹಳ್ಳಿ ರೈತರು ಹುಮನಾಬಾದ್ ಕ್ಷೇತ್ರದ, ಆಮೇಲೆ ನಮ್ದು ದಕ್ಷಿಣ ಕ್ಷೇತ್ರದ ಎಲ್ಲ ಅನೇಕ ಹಳ್ಳಿಗಳಿಂದ ಭೂಮಿಗಳು ಇಪ್ಪತ್ತೆಂಟು ಹಳ್ಳಿ ರೈತರಿಂದ ಮುಳುಗಡೆ ಆಗಿ ಇವತ್ತಂದ ಈ ಜಿಲ್ಲೆಗೆ ಅಂದ ಜೀವನಾಡಿಯಿಂದ ರೈತರ ಕಾರಂಜ ಸಂದಿಂದ ಮುಳುಗಡೆ ಸಂತ್ರಸ್ತರಿಂದ ಇವತ್ತು ಜಿಲ್ಲೆಗೆ ನೀರು ಕುಡ್ಲತ್ತಾರ.
ಎಲ್ಲರೂ ಎಲ್ಲ ನೀರಾವರಿ ಆಗ್ಯದ, ಎಲ್ಲ ಸೌಲಭ್ಯ ಆಗ್ಯದ. ಅದ್ರ ಮುಳುಗಡೆ ಸಂತ್ರಸ್ತರ ಗೋಳು ಯಾರು ಕೇಳ್ತಾ ಇಲ್ಲ. ಅದಕ್ಕಾಗಿ ನಾವೇನಂದ್ರೆ ಸತತ ಹೋರಾಟ ಮಾಡಿ ಮಾಡಿ ಎಲ್ಲರಿಗೆ ಎಲ್ಲ ಮುಖ್ಯಮಂತ್ರಿಗೆ ಮನವಿ ಕೊಟ್ಟೆವು, ಎಲ್ಲ ಸಚಿವರಿಗೆ ಕೊಟ್ಟೆವು, ಎಲ್ಲ ಪ್ರತಿಯೊಬ್ಬರಿಗೆ ಮನವಿ ಕೊಟ್ಟು ಕೊಟ್ಟು ಎಂದ ಯಾಕಂದ್ರೆ ಇವತ್ತಿಂದ ಜಿಲ್ಲಾ ಜಿಲ್ಲೆಯಲ್ಲಿ ಅಂದ ಇದೊಂದು ಹೋರಾಟ ಅಂದ್ರೆ ಎಲ್ಲಿ ತನಕ ಮಾಡ್ಬೇಕು ಹೋರಾಟ. ಯಾಕಂದ್ರೆ ಕೊನೆಗೆ ನಿರ್ಣಯ ಮಾಡಿದೆವು ಈ ಹದಿನೈದು ದಿವಸದಲ್ಲಿ. ಯಾಕಂದ್ರೆ ಗಡುವು ಕೊಟ್ಟು ಇಪ್ಪತ್ತೈದನೇ ತಾರೀಕಿಗೆ ನಾವಿಂದ ಏನು ಏನು ಮನವಿ ಕೊಟ್ಟಿದ್ದೆವು. ಈ ಇಪ್ಪತ್ತೈದು ಹದಿನೈದು ದಿವಸದಲ್ಲಿ ಒಂಬತ್ತು ಹತ್ತು ತಾರೀಕಿಗೆ ನಾವಿಂದ ಹತ್ತು ತಾರೀಕಿಗೆ ನಾವಿಂದ ಗಡುವು ಕೊಡ್ತಾ ಇದ್ದೀವಿ. ಹತ್ತು ತಾರೀಕಿನಿಂದ ನಮ್ಗೆ ಚಾಲು ಆಗ್ತದೆ. ಹನ್ನೊಂದನೇ ತಾರೀಕಿಗೆ ನಮ್ಗೆ ಏನಂದ್ರೆ ನಾವು ಸುಸೈಡ್ ಮಾಡ್ಕೊಳಕ್, ನಾವಿಂದ ಆತ್ಮಹತ್ಯೆ ಮಾಡ್ಕೊಳಕ್ ಸಿದ್ಧರಾಗಿದ್ದೀವಿ ಅಂತೇಳಿ ಎಲ್ಲರೂ ಏನಂದ್ರೆ ನಾವು ಜಯಘೋಷ ಮುಖಾಂತರ ನಾವಿಂದ ತಯಾರಾಗಿದ್ದೀವಿ ಅಂತೇಳಿ ಇವತ್ತಿನ ಈ ಮಾಧ್ಯಮ ಮುಖಾಂತರ ತಮ್ಮನ್ನು ಕೇಳ್ತೀವಿ.